ತನಿಖಾ ತಂಡಕ್ಕೆ ಸವಾಲು ಆದ ಮೊಬೈಲ್ ಫೋನ್. ನಿನ್ನೆ ಇಡೀ ದಿನ ತನಿಖೆಯಲ್ಲೂ ಕೂಡ ಮೊಬೈಲ್ ಬಗ್ಗೆ ಬಾಯಿ ಬಿಟ್ಟಿಲ್ಲ ಆರೋಪಿಗಳು. ಮೊಬೈಲ್ ಎಲ್ಲಿಂದ ಬಂತು, ಯಾರು ತಂದು ಕೊಟ್ರು ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ ತನಿಖಾ ತಂಡ. ಆದ್ರೆ ಇದುವರೆಗೂ ಕೂಡ ಮೊಬೈಲ್ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ ಆರೋಪಿಗಳು. ಈಗಾಗಲೇ ಬಹುತೇಕ ತನಿಖೆಯನ್ನ ಮುಗಿಸಿದ್ದಾರೆ ಅಧಿಕಾರಿಗಳು. ಆದ್ರೆ ಮೊಬೈಲ್ ಫೋನ್ ಹಾಗೂ ಫೋಟೋ ಹಿಡಿದಿದ್ದು ಯಾರು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಇಂದು ವೇಲು ವಿಚಾರಣೆ ಮಾಡಲಿರುವ ತನಿಖಾ ತಂಡ ವೇಲು ಜೊತೆಗೆ ಬೇಕರಿ ರಘು ಕೂಡ ಎದುರಿಸಲಿದ್ದಾನೆ ತನಿಖೆ. ಈಗಾಗಲೇ ಇಬ್ಬರ ಮೇಲೂ ಕೂಡ ಅನುಮಾನ ಇರುವ ಹಿನ್ನೆಲೆ ಇಂದು ಮೊಬೈಲ್ ಫೋನ್ ಹಾಗೂ ಫೋಟೋ ತೆಗೆದಿದ್ದು ಯಾರು ಎನ್ನೋದ್ರ ಬಗ್ಗೆ ತನಿಖೆ ನಡೆಸಲಾಗುತ್ತೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.